ನಮಸ್ಕಾರ ವೀಕ್ಷಕರೇ, Janashakthi Media ಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಸುತ್ತೆಲ್ಲ ಕೇಳಿಬರ್ತಾ ಇರೋಂಥ ಒಂದು ಸುದ್ದಿ ಅತ್ಯಂತ ಆಕ್ಷೇಪಾರ್ಹವಾದಂತಹ, ಸ್ವಲ್ಪ ಮನಸ್ಸಿಗೆ ನೋವು ಕೂಡ ಉಂಟು ಮಾಡುವಂತಹ ಒಂದು ಸುದ್ದಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆರ್.ವಿ. ದೇಶಪಾಂಡೆ ಕರ್ನಾಟಕದ ಅತ್ಯಂತ ಹಿರಿಯ ರಾಜಕಾರಣಿ, ಮಾಜಿ ಸಚಿವರು, ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಪ್ರಭಾವಿ ವ್ಯಕ್ತಿಯಾದಂಥವರು ತನ್ನ ವಯಸ್ಸಿನ ಹಿರಿತನಕ್ಕೆ ಅನುಗುಣವಾದಂತಹ ರೀತಿಯಲ್ಲಿ ನಡ್ಕೊಳ್ಳದೇನೆ ತುಂಬ ವಿವೇಕವನ್ನು ಕಳೆದುಕೊಂಡ ನಾಲಿಗೆಯ ರೀತಿಯಲ್ಲಿ ಆಡಿದ ಮಾತುಗಳು ಇವತ್ತು ಸುತ್ತೆಲ್ಲ ಕೇಳಿ ಬರ್ತಾ ಇದೆ. ಒಬ್ಬ ಪತ್ರಕರ್ತೆ ಅವರನ್ನು ಕೇಳ್ತಾರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಸರಿಯಾದಂತಹ ಹೆರಿಗೆ ಆಸ್ಪತ್ರೆ ಬೇಕು, ಯಾವಾಗ ಅದನ್ನು ಉದ್ಘಾಟನೆ ಮಾಡ್ತೀರಿ ಅಂತ. ಯಾರಾದರೂ ಆಗಲಿ, ಅಲ್ಪ ಸ್ವಲ್ಪ ಇರುವಂತಹ ಕಾಳಜಿ ಇರುವಂಥವರು ಅದಕ್ಕೆ ಏನು ಉತ್ತರ ಕೊಡಬೇಕು ಮತ್ತು ಅವರ ಆ ಉತ್ತರ ಹೇಗಿರಬೇಕು ಅಂತ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು ಅಂತ ಅನ್ನುವಂತಹ ಮಾತುಗಳು ಸುತ್ತೆಲ್ಲ ಕೇಳಿಬರ್ತಾ ಇದೆ. ಸೊ ಮೊದಲು ಆರ್.ವಿ. ದೇಶಪಾಂಡೆ ಅವರು ಏನು ಮಾತಾಡಿದರು ಅಂತ ಕೇಳೋಣ ಬನ್ನಿ.
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏನು? ಆಯ್ತಮ್ಮ, ಆಯ್ತು.
ಕೇಳಿಸ್ಕೊಂಡ್ರಲ್ಲ, ಇಂತಹ ಮಾತುಗಳನ್ನು ಒಬ್ಬ ಮುತ್ಸದ್ದಿ ರಾಜಕಾರಣಿ ಅಂತ ಅನ್ಸ್ಕೊಂಡವರು ಮಾಡಬೇಕಾ? ಉತ್ತರ ಕನ್ನಡ ಜಿಲ್ಲೆ ಅತ್ಯಂತ ಘಟ್ಟದ ಮೇಲೆ ಮತ್ತು ಘಟ್ಟದ ಕೆಳಗೆ ಅನ್ನುವ ಥರದಲ್ಲಿ ಕರಾವಳಿ ಮತ್ತು ಬಯಲುಸೀಮೆಗಳನ್ನು ಒಳಗೊಂಡಂತಹ ಒಂದು ಜಿಲ್ಲೆಯಾಗಿ ಇವತ್ತಿಗೂ ಕೂಡ ಅಲ್ಲೊಂದು ಸುಸಜ್ಜಿತವಾದಂತಹ ಯಾವ ಆಸ್ಪತ್ರೆಗಳು ಇಲ್ಲ ಅಂತ ಅನ್ನುವಂತಹ ಪರಿಸ್ಥಿತಿ ಇದೆ. ಮತ್ತು ಒಬ್ಬ ಪತ್ರಕರ್ತೆ ತನ್ನ ಒಂದು ಕಾಳಜಿಯ ಭಾಗವಾಗಿ ಅಂತಹ ಪ್ರಶ್ನೆಗಳನ್ನು ಕೇಳಿದರೆ ಮಾಜಿ ಸಚಿವರು ಆಗಿರುವಂತಹ ಮತ್ತು ಇವತ್ತು ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾ ಇರುವಂತಹ ಒಂದು ಪಕ್ಷದ ನಾಯಕರು ಆಗಿ ಇಂತಹ ಮಾತುಗಳನ್ನು ಆಡಿದ್ದಾರೆ. ಅಂತಹ ಮಾತುಗಳನ್ನು ಕೇಳಿಸಿಕೊಂಡಂತಹ ಸಾಮಾಜಿಕ ವಲಯ, ಪತ್ರಕರ್ತೆಯರು ಏನು ಮಾತಾಡಿದ್ದಾರೆ ಅಂತ ಅದನ್ನು ನಾವು ಕೇಳಿಸ್ಕೊಳ್ಳೋಣ.
ಪತ್ರಕರ್ತೆ ರಾಧಾ ಹಿರೇಗೌಡರ್ ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ, ನಿನಗೆ ಹೆರಿಗೆ ಸಮಸ್ಯೆ ಆದರೆ ಹಳಿಯಾಳದಲ್ಲಿ ಹೆರಿಗೆ ಮಾಡಿಸ್ಕೊಂಡಂತೆ ಅಂತ ಕಾಂಗ್ರೆಸ್ ನಾಯಕ ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಅವರು ಹೇಳಿರುವಂತಹ ಮಾತುಗಳು ಖಂಡನೀಯವಾದದ್ದು. ಪತ್ರಕರ್ತೆ ಕೇಳಿದಂತಹ ವೃತ್ತಿ ಸಂಬಂಧಿತ ಪ್ರಶ್ನೆಗೆ ಈ ಬಗೆಯಾದ ಕೀಳು ಅಭಿರುಚಿಯ ಉತ್ತರವನ್ನು ಹಿರಿಯ ನಾಯಕರು ನೀಡಿದ್ದಾರೆ. ಇದು ನಮ್ಮ ಗಂಡಾಳಿಕೆ ಸಂಸ್ಕೃತಿ ಹೆಣ್ಣಿನ ವಿಷಯದಲ್ಲಿ ನಡೆಸ್ಕೊಂಡು ಬರ್ತಾ ಇರುವಂತಹ ಒಂದು ಭಾಷಾ ದೌರ್ಜನ್ಯ ಅಂತಲೇ ನಾವು ವ್ಯಾಖ್ಯಾನಿಸಬೇಕಾಗುತ್ತೆ. ಅದು ದೇಶಪಾಂಡೆ ಅಂತಹ ಹಿರಿಯ ನಾಯಕರು, ಅವರು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಇಂತಹ ಒಂದು ಸ್ಥಾನದಲ್ಲಿರೋರು ಈ ಬಗ್ಗೆ ಮಾತುಗಳನ್ನ ಆಡಬಹುದಾ ಅನ್ನೋದು ಪ್ರಶ್ನೆ. ಆಡಳಿತ ಸುಧಾರಣೆಯಲ್ಲಿ ಲಿಂಗತ್ವ ಆಯಾಮ ಕೂಡ ಇರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ. ಯಾಕಂದರೆ ಸಂವಿಧಾನದ ಆಶಯವೇ ಸಮಾನತೆ. ಇದರ ಜಾರಿಗೆ ಈ ಲಿಂಗತ್ವ ಸಂವೇದನಾಶೀಲತೆ ಅನ್ನೋದು ಅಗತ್ಯ ಅನ್ನುವಂಥದ್ದು ಈ ಹಿರಿಯ ನಾಯಕರಿಗೆ ಮನದಟ್ಟಾಗಿಲ್ವಲ್ಲ ಅನ್ನುವಂಥದ್ದೇ ತುಂಬ ವಿಷಾದದ ಸಂಗತಿ ಅಂತಲೇ ಹೇಳಬೇಕಾಗತ್ತೆ. ಮಾಧ್ಯಮ ಕ್ಷೇತ್ರ ಅಂತೂ ಈಗಲೂ ಪುರುಷಮಯವಾಗಿಯೇ ಇದೆ. ಮಹಿಳೆಯ ಕುರಿತಾಗಿ ನಿರ್ಲಕ್ಷ್ಯದ ಧೋರಣೆ ಅಥವಾ ಹಗುರವಾದ ಧೋರಣೆ ಅನ್ನುವಂಥದ್ದು ನಡ್ಕೊಂಡು ಬರ್ತಾ ಇದೆ. ತಾವೇನೋ ತಮಾಷೆ ಮಾಡ್ತಿದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟು ಹೇಳೋ ಮಾತುಗಳಿವೆಯಲ್ಲ, ಅವು ಅನೇಕ ಬಾರಿ ಹೆಣ್ಣಿನ ಘನತೆಯನ್ನು ಕುಗ್ಗಿಸೋವಂಥದ್ದಾಗಿರುತ್ತೆ ಅಥವಾ ಅವಮಾನಿಸುವಂಥದ್ದಾಗಿರುತ್ತೆ. ಇದನ್ನು ನಮ್ಮ ರಾಜಕೀಯ ನಾಯಕರು ಅರ್ಥ ಮಾಡ್ಕೊಂಡಿಲ್ಲ, ಮತ್ತು ಅವು ಸುತ್ತಲೂ ಇದ್ದವ್ರಿಗೂ ತಿಳಿದಿಲ್ಲ ಅನ್ನೋವಂಥದ್ದು ದೇಶಪಾಂಡೆ ಉತ್ತರ ನೀಡಿದಾಗ ಅಲ್ಲಿ ವ್ಯಕ್ತವಾದಂಥ, ಅಲ್ಲಿದ್ದವರ ಮುಖದಲ್ಲಿ ವ್ಯಕ್ತವಾದಂತಹ ಮುಖಭಾವವನ್ನು ನೋಡಿದ್ರೇ ನಮ್ಗೆ ಅರ್ಥ ಆಗುತ್ತೆ. ಈ ಪಕ್ಷದಲ್ಲಿ ಕಾಂಗ್ರೆಸ್ ಅಥವಾ BJP ಅಥವಾ ಇನ್ಯಾವುದೋ ರಾಜಕೀಯ ಪಕ್ಷ ಅಂತೇನಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳ ನಾಯಕರೂ ಮಹಿಳೆ ಕುರಿತಾಗಿ ಇಂತಹದೇ ಹಗುರವಾದ ವರ್ತನೆಗಳನ್ನು ಪ್ರದರ್ಶಿಸಿಕೊಂಡು ಬಂದಿದ್ದಾರೆ ಅಂತಲೇ ನಾವು ಹೇಳಬೇಕಾಗತ್ತೆ. ನನಗೆ ಈ ಕ್ಷಣಕ್ಕೆ ನೆನಪಾಗ್ತಾ ಇರುವಂಥದ್ದು ತಮಿಳುನಾಡಿನ ರಾಜ್ಯಪಾಲರಾಗಿದ್ದಂತಹ ಬನ್ವರಿಲಾಲ್ ಪುರೋಹಿತ್ ಅವರು ಪ್ರಶ್ನೆ ಕೇಳಿದಂತಹ ವೀಕ್ ಮ್ಯಾಗಝೈನ್ನ ಪತ್ರಕರ್ತೆ ಲಕ್ಷ್ಮೀ ಸುಬ್ರಹ್ಮಣಿಯನ್ ಕೆನ್ನೆಯನ್ನ ಸವರಿದ್ರು. ಆ ಘಟನೆ ವಿವಾದ ಆದಾಗ ಪುರೋಹಿತ್ ಅವರು ಕ್ಷಮಾಪಣೆಯನ್ನು ಕೇಳ್ಕೊಂಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿಯ SV Shekhar ಅವರು ಒಂದು ಫೇಸ್ಬುಕ್ ಪೋಸ್ಟ್ ಹಾಕಿದ್ರು. ಆ ಫೇಸ್ಬುಕ್ ಪೋಸ್ಟ್ ಅಂತೂ ಮಹಿಳೆಯ ಪತ್ರಕರ್ತರನ್ನ ಹೀನಾಯವಾಗಿ ನೋಡುವಂಥದ್ದಾಗಿತ್ತು. ಅವಾಗ ಆಗಲೂ ಕೂಡ ತುಂಬ ವ್ಯಾಪಕವಾದ ಖಂಡನೆಗಳು ವ್ಯಕ್ತ ಆಗಿದ್ವು, ಮತ್ತೆ ಅದರ ವಿರುದ್ಧ ಕಾನೂನು ಕ್ರಮ ಕೂಡ ಜಾರಿಯಾಗಿತ್ತು ಅನ್ನೋದನ್ನ ನಾವು ನೆನಪಿಸ್ಕೊಳ್ಬೇಕು. ಇಂತಹ ಒಂದು ಕೀಳು ಅಭಿರುಚಿಯ ಭಾಷಾ ಪ್ರಯೋಗಗಳನ್ನು ಯಾಕೆ ಮಾಡ್ತಾರೆ ಜನ ಅನ್ನೋದು ಪ್ರಶ್ನೆ. ಬಹುಶಃ ಇಂತಹ ಭಾಷಾ ಪ್ರಯೋಗಗಳ ಮೂಲಕ ಪ್ರಜಾಪ್ರಭುತ್ವದ ಭಿನ್ನ ಭಿನ್ನ ಧ್ವನಿಗಳನ್ನು ಹತ್ತಿಕ್ಕುವಂತಹ ಹುನ್ನಾರ ಅಲ್ಲಿರುತ್ತಾ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಮಹಿಳೆಯ ಘನತೆಯನ್ನ ಕುಗ್ಗಿಸುವಂತಹ ಈ ಬಗೆಯ ಒಂದು ದರ್ಪದ ರಾಜಕಾರಣ ಇದೆಯಲ್ಲ, ಈ ದರ್ಪದ ರಾಜಕಾರಣ ಪ್ರಜಾಪ್ರಭುತ್ವದ ಆಶಯವನ್ನೇ ಮಣ್ಣುಗೂಡಿಸುವಂಥದ್ದು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೆಣ್ಣಿನ ಘನತೆಯ ಕುರಿತಾದಂತಹ ಒಂದು ಪ್ರಜ್ಞೆ ನಮ್ಮ ರಾಜಕೀಯ ನಾಯಕರಲ್ಲಿ ಮತ್ತು ಸಾರ್ವಜನಿಕವಾಗಿ ಮೂಡುವಂಥದ್ದು ಈಗ ತುಂಬ ತುರ್ತಿನದಾಗಿದೆ ಅಂತ ನಾನು ಭಾವಿಸ್ತೀನಿ.
ಪ್ರಧಾನ ಸಂಪಾದಕಿ ರಾಧಾ ಹಿರೇಗೌಡರವ್ರ ಬಗ್ಗೆ ಏನು ಮಾಜಿ ಸಚಿವರಾದ RV Deshpande ಅವರು ಉಡಾಫೆ ಉತ್ತರವನ್ನು ನೀಡಿದ್ರು ಅವ್ರ ಪ್ರಶ್ನೆಗೆ, ಅದು ಸರಿಯಲ್ಲ. ಯಾಕಂದರೆ ಅವರು ಹಿರಿಯ ಪತ್ರಕರ್ತೆ, ಅಲ್ಲದೆ ಬಹಳ ವರ್ಷಗಳಿಂದ ಅನುಭವ ಇರೋರು, ಒಂದು ಗಂಭೀರವಾದಂಥ ಪ್ರಶ್ನೆ ತೆಗೆದಿದ್ದಾರೆ. ಅಲ್ಲಿ ಮಹಿಳೆಯರಿಗೆ ಸುಸಜ್ಜಿತವಾದ ಆಸ್ಪತ್ರೆ ಬೇಕು ಅನ್ನೋದು ಮೂಲಭೂತ ಸೌಕರ್ಯನ ಕಲ್ಪಿಸಬೇಕಾದವರು ಅದನ್ನು ಗಂಭೀರವಾಗಿ ಪರಿಗಣಿಸಬೇಕಲ್ವಾ? ಅದಕ್ಕೆ ಅಷ್ಟೊಂದು ಉಡಾಫೆಯಾಗಿ ಉತ್ತರ ಕೊಟ್ಬಿಟ್ರೆ ಜನಸಾಮಾನ್ಯರು ಇವ್ರ ಹತ್ರ ಏನನ್ನಾದರೂ ಕೇಳಕ್ಕೆ ಸಾಧ್ಯನಾ? RV Deshpande ಅವರು ಇದಕ್ಕಾಗಿ ರಾಧಾ ಅವರ ಕ್ಷಮೆ ಕೇಳಿದ್ದಾರೆ, ಅದನ್ನು ನಾವು ಸ್ವಾಗತಿಸ್ತೇವೆ. ಈ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಇವ್ರು ಮಾತ್ರ ಅಲ್ಲ, ಈಗ ಇನ್ನೊಂದು ಪಕ್ಷದ ನಾಯಕರು ಅಂತ ಅನಿಸ್ಕೊಂಡವರು ಕೂಡ ಇತ್ತೀಚೆಗೆ ಇನ್ನೊಬ್ಬ ಪಕ್ಷದ ಆಡಳಿತದಲ್ಲಿರುವಂಥ ಪಕ್ಷದ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಸಚಿವೆ ಅವ್ರ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡಿದ್ರು, ಎಷ್ಟು ಅಸಭ್ಯವಾಗಿ ಅಶ್ಲೀಲವಾಗಿ ಮಾತಾಡಿದ್ರು ಅನ್ನೋದನ್ನು ನಾವೆಲ್ಲ ನೋಡಿದ್ವಿ. ಅಷ್ಟೇ ಅಲ್ಲ, ಪ್ರಧಾನ ಕಾರ್ಯದರ್ಶಿಯವ್ರ ಬಗ್ಗೆ ಕೂಡ ಅದೇ ರೀತಿ ಮಾತನಾಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಹೆಣ್ಮಕ್ಳು ಯಾವುದೇ ಸ್ಥಾನದಲ್ಲಿದ್ದರು, ಎಲ್ಲೇ ಇದ್ದರೂ ಕೂಡ ಈ ಗಂಡಸರು ಹೆಣ್ಣನ್ನು ನೋಡೋ ದೃಷ್ಟಿಕೋನ ಬದಲಾಗ್ತಾನೆ ಇಲ್ವಲ್ಲ, ಇದಕ್ಕೇನಂತ ನಾವು ಹೇಳಬೇಕು? ಉನ್ನತ ಸ್ಥಾನದಲ್ಲಿ ಇರೋರ್ ಕತೆನೇ ಇದಾದರೆ ಸಾಮಾನ್ಯ ಮಹಿಳೆಯರನ್ನ ಇವ್ರು ಯಾವ ರೀತಿ ನೋಡ್ತಾರೆ? ಇಷ್ಟು ಕೀಳಾಗಿ ನೋಡೋದಾ? ಇದು ಕಾಲ ಬದಲಾಗಲೇಬೇಕು. ಇಲ್ಲಿ ಆರ್.ವಿ. ದೇಶಪಾಂಡೆ ಅವರು ಬರೀ ಪತ್ರಕರ್ತೆಗೆ ಮಾತ್ರ ಅಲ್ಲ, ಅಲ್ಲಿನ ಸಾಮಾನ್ಯ ಮಹಿಳೆಗೆ ಕೂಡ ಮಾಡಿದಂಥ ಅವಮಾನ ಅಂತಲೇ ನಾವು ಪರಿಗಣಿಸ್ತೀವಿ ಅದನ್ನು. ಕರ್ನಾಟಕ ಪತ್ರಕರ್ತೆಯರ ಸಂಘ ಇದನ್ನು ಖಂಡಿಸ್ತು. ಅದೇ ರೀತಿ ಯಾರೇ ಆಗಿರ್ಬೋದು, ಅದು ಪಕ್ಷಾತೀತವಾಗಿ ಯಾವುದೇ ಪಕ್ಷದ ನಾಯಕರಿರ್ಬೋದು, ಮಹಿಳೆಯರ ಬಗ್ಗೆ ತುಂಬ ತುಚ್ಛವಾಗಿ ಮಾತಾಡಿದ್ರೆ, ಕೀಳಾಗಿ ಮಾತಾಡಿದ್ರೆ, ಪತ್ರಕರ್ತೆಯರ ಬಗ್ಗೆ ಮಾತಾಡಿದ್ರೆ ನಾವು ಖಂಡಿತ ಅವ್ರನ್ನ ಖಂಡಿಸ್ತೀವಿ, ಅದನ್ನು ಪ್ರತಿಭಟಿಸ್ತೀವಿ. ಯಾಕಂದರೆ ಇದು ಬದಲಾಗಬೇಕು, ಮನೋಭಾವ ಬದಲಾಗಬೇಕು. ನಾಯಕರಾದವರೇ ಈ ತಿರಿ ಮಾತಾಡೋಕ್ಕೆ ಶುರು ಮಾಡಿದ್ರೆ ಇವರ ಹಿಂಬಾಲಕರು ಇನ್ಯಾವ ಮಾತಾಡ್ತಾರೆ? ಈಗ ಉದಾಹರಣೆಗೆ ನೀವೇ ನೋಡಿದ್ದೀರಾ, ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಮಾತಾಡುವಾಗಲೂ ಅಷ್ಟೇ, ಮತ್ತು ಆರ್.ವಿ. ದೇಶಪಾಂಡೆ ಅವರು ಮಾತಾಡುವಾಗಲೂ ಅಷ್ಟೇ, ಅವ್ರ ಹಿಂದೆ ಇದ್ದಂತಹ ಪಟಾಲಮ್ಮು ನಗ್ತಾರೆ. ಏನ್ರಿ ಇದು ನಾಚಿಕೆಗೇಡು, ಆ ಥರ ನಗ್ತಾರಲ್ಲ, ಇವ್ರ ಮನೇಲಿ ಹೆಣ್ಮಕ್ಳೇ ಇಲ್ವಾ? ಅದು ನಗೋಂಥ ವಿಚಾರವಾ? ಅಂದರೆ ನಾಯಕರು ಏನು ಹೇಳಿದ್ರು ಇವ್ರಿಗೆ ಜೋಕ, ನಗು ಬರುತ್ತಾ? ಒಂದು ವ್ಯಕ್ತಿತ್ವ ಅನ್ನೋದು ಬೇಡವಾ ಇವರಿಗೆ? ಇವರು ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳನ್ನು ಯಾವ ಗೌರವದಿಂದ ಕಾಣ್ತಾರೆ? ಇಷ್ಟು ವರ್ಷಗಳ ರಾಜಕೀಯ ಅನುಭವ ಇಟ್ಕೊಂಡು ಈ ಹಿರಿಯ ನಾಯಕರು ಅಂತ ಅನ್ಸ್ಕೊಂಡವರೇ ಈ ಥರ ಮಾತಾಡಿದ್ರೆ ಕೊನೆಗೆ ಇವ್ರು ಹಿಂದಿರೋರು ಯುವ ರಾಜಕಾರಣಿಗಳು ಹೆಣ್ಣನ್ನು ಯಾವ ರೀತಿ ನೋಡ್ಬೋದು? ನಿಜವಾಗ್ಲೂ ಅವ್ರು ಗೌರವ ಕೊಡ್ತಾರಾ? ಇದು ಇಲ್ಲಿಗೆ ಕೊನೆ ಆಗಬೇಕು. ಇನ್ನು ಮುಂದಾದರೂ ಇವರೆಲ್ಲ ಸೂಕ್ಷ್ಮ ಸಂವೇದನೆಯನ್ನು ಬೆಳೆಸ್ಕೋಬೇಕು ಮತ್ತು ಮಹಿಳೆಯರನ್ನು ಗೌರವದಿಂದ ಕಾಣೋದನ್ನು ಕಲಿಬೇಕು. ಅದು ಇತರರಿಗೆ ಮಾದರಿ ಆಗಬೇಕು ಅಂತ ನಾನು ಆಶಿಸ್ತೀನಿ.
ಮಹಿಳೆಯರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡ್ತಕ್ಕಂಥ, ಸ್ವಾಭಿಮಾನಕ್ಕೆ ಧಕ್ಕೆಯನ್ನು ತರ್ತಕ್ಕಂಥ ಮತ್ತು ಲಿಂಗ ಸಂವೇದನಾ ರಹಿತರಾಗಿ ಮಾತನಾಡ್ತಕ್ಕಂಥ ಕ್ರಿಯೆಗಳು ಇತ್ತೀಚಿನ ದಿವಸದಲ್ಲಿ ಹೆಚ್ಚಳಾಗಿದ್ದಾವೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಮೊನ್ನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಳಿಯಾಳ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಆರ್.ವಿ. ದೇಶಪಾಂಡೆ ಅವರಿಗೆ ರಾಧಾ ಹಿರೇಗೌಡರವರು, ಹಿರಿಯ ವರದಿಗಾರರು, ಅವರು ಒಂದು ಪ್ರಶ್ನೆಯನ್ನ ಕೇಳಿದಂತ ಸಂದರ್ಭದಲ್ಲಿ ಅವರು ಕೊಟ್ಟ ಉತ್ತರನೇ ಇದಕ್ಕೆ ಉದಾಹರಣೆ ಅಂತ ಹೇಳ್ಬಹುದು. ಸುಸಜ್ಜಿತವಾದಂತಹ ಆಸ್ಪತ್ರೆ ಉತ್ತರ ಕನ್ನಡಕ್ಕೆ ಬೇಕು, ಅದಕ್ಕೆ ಪ್ರಯತ್ನ ಮಾಡಿ ಸರ್, ಇಲ್ಲಿ ಹೆರಿಗೆಗೂ ಕೂಡ ಸಮಸ್ಯೆ ಆಗ್ತಾ ಇದೆಯಲ್ಲ, ಅದನ್ನ ಬಗೆಹರಿಸಬೇಕಲ್ಲ ಅಂತ ಹೇಳುವ ಒಂದು ಕಾಳಜಿಯಿಂದ, ಜಿಲ್ಲೆಯ ಅಭಿವೃದ್ಧಿಯ ಕಾಳಜಿಯಿಂದ ಮತ್ತು ಸಮಾಜದ ಅಭಿವೃದ್ಧಿಯ ಸಲುವಾಗಿ ಏನು ಪ್ರಶ್ನೆಯನ್ನ ಕೇಳಿದ್ದಾರೆ. ಆ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಕೊಟ್ಟಂತ ಉತ್ತರ ಇದೆಯಲ್ಲ, ನಿನಗೆ ಹೆರಿಗೆಗೆ ಸಮಸ್ಯೆ ಆದ್ರೆ ಹೆರಿಗೆ ಮಾಡಿಸೋಣ ಅಂತ ಹೇಳ್ತಕ್ಕಂಥ ಒಂದು ಜವಾಬ್ದಾರಿ ರಹಿತವಾದಂತ ಒಂದು ಉತ್ತರ ಇದೆಯಲ್ಲ, ಇದು ಅತ್ಯಂತ ಖಂಡನಾರ್ಹವಾದಂತದ್ದು. ಹಾಗಾಗಿ ಮಾನ್ಯ ಶಾಸಕರು ಕೂಡಲೇ ಕ್ಷಮೆ ಕೇಳಬೇಕು ಮತ್ತು ಸುಸಜ್ಜಿತವಾದಂತಹ ಆಸ್ಪತ್ರೆಯ ನಿರ್ಮಾಣಕ್ಕೆ ಇಷ್ಟು ವರ್ಷಗಳಿಂದ ಏನು ಅಂತ ಹೇಳ್ಕೊಳ್ಳುವಂತ ಏನು ಪ್ರಯತ್ನ ಆಗಲಿಲ್ಲ, ಇನ್ನು ಮುಂದಾದರೂ ಪ್ರಯತ್ನ ಮಾಡಬೇಕು. ಈಗಾಗಲೇ ಕಾರವಾರದಲ್ಲಿ ಉದ್ಘಾಟನೆಗಾಗಿ ತೆರೆದುಕೊಂಡಂತ ಒಂದು ಆಸ್ಪತ್ರೆಯನ್ನ ಉದ್ಘಾಟನೆನೂ ಮಾಡದೇನೆ, ಜನಕ್ಕೆ ಅದನ್ನ ಒಂದು ಸೌಲಭ್ಯಗಳನ್ನ ಒದಗಿಸ್ಕೊಡದೇನೆ ಹಾಗೆ ಅದು ಉದ್ಘಾಟನೆ ಕಾಯ್ತಾ ಇದೆಯಲ್ಲ, ಅದಕ್ಕೆ ಮುಂದಾಳತ್ವ ವಹಿಸಿ. ರಾಜ್ಯದ ಎಲ್ಲ ರಾಜಕಾರಣಿಗಳು ಯಾರ್ಯಾರು ಬರಬೇಕು, ಅದಕ್ಕೆ ಅಧಿಕಾರಿಗಳು ಯಾರು ಬರಬೇಕು, ಆಮೇಲೆ ಮಂತ್ರಿಗಳು ಯಾರ್ಯಾರು ಬರಬೇಕು, ಅವ್ರನ್ನೆಲ್ಲ ಸೇರಿಸುವಂತ ಒಂದು ಮುಂದಾಳತ್ವ ವಹಿಸಿ ಅದರ ಉದ್ಘಾಟನೆ ಮಾಡಿ ಜನತೆಗೆ ಅದು ಸಿಗುವ ಹಾಗೆ ಮಾಡ್ಲಿಕ್ಕೂ ಕೂಡ ನೀವು ಪ್ರಯತ್ನ ಮಾಡಿ. ಮಾತ್ರ ಅಲ್ಲ, ದಾಂಡೇಲಿಯಲ್ಲಿ ESIC ಆಸ್ಪತ್ರೆ ನಿರ್ಮಾಣ ಆಗಬೇಕು, ಅದು ಬಹು ಸುಸಜ್ಜಿತವಾಗಿ ಆಗಬೇಕು ಅಂತ ಹೇಳುವಂತ ಬಹುದಿನಗಳ ಒತ್ತಾಯ ಇದೆ. ಅವುಗಳನ್ನ ನೆರವೇರಿಸಲಿಕ್ಕೆ ತಾವು ಪ್ರಯತ್ನ ಮಾಡಿ ಅಂತೇಳಿ ಹಿರಿಯರಾದಂತ ತಮ್ಮಲ್ಲಿ ನಾವು CPIM ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ನಿಮ್ಮ ಮಾತುಗಳು ಸರಿಯಲ್ಲ, ಮಹಿಳೆಯರ ಬಗ್ಗೆ ಅಷ್ಟು ಹಗುರವಾಗಿ ಮಾತನಾಡ್ತಕ್ಕಂಥದ್ದನ್ನ ಇನ್ ಮುಂದೆ ಬಿಡಬೇಕು ಮತ್ತು ಈಗಾಗಲೇ ಮಾತಾಡಿದ್ದಕ್ಕೆ ಕ್ಷಮೆಯನ್ನು ಕೋರಬೇಕು ಅಂತೇಳಿ ನಾವು ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
ಹೀಗೆ ವ್ಯಾಪಕವಾಗಿ ಆರ್ ವಿ ದೇಶಪಾಂಡೆಯವರು ಆಡಿದಂತಹ ಮಾತಿಗೆ ಪ್ರತಿರೋಧ, ವಿರೋಧ, ಪ್ರತಿಭಟನೆ ವ್ಯಕ್ತ ಆಗ್ತಾ ಇದೆ. ಖಂಡಿತವಾಗ್ಲೂ ಕೂಡ ರಾಜ್ಯ ಮಹಿಳಾ ಆಯೋಗ ಈಗ ಯೋಚನೆ ಮಾಡಬೇಕು, ಈ ಥರದಲ್ಲಿ ಸಡಿಲ ನಾಲಿಗೆಯ ಹಗುರವಾದ ಮಾತುಗಳನ್ನು, ಅಂದರೆ ಒಬ್ಬ ಪತ್ರಕರ್ತೆ ಕೇಳಿದಾಗ ತಕ್ಷಣಕ್ಕೆ ಆಗದೇ ಇದ್ದರೆ ಆಗಿಸಬಹುದಾದಂತಹ ತನ್ನ ಸಾಧ್ಯತೆಗಳನ್ನು ಹೇಳ್ಬೋದಾಗಿತ್ತು. ಬದಲಿಗೆ ಜಿಲ್ಲೆಗೊಂದು ಹೆರಿಗೆ ಆಸ್ಪತ್ರೆ ಅಂತ ಕೇಳಿದರೆ ನಿನಗೆ ಹೆರಿಗೆ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಅನ್ನುವಂತಹ ಮಾತುಗಳು ಅಂತಂದರೆ ಅದನ್ನು ಮಿಸೋಜಿನಿಸ್ಟಿಕ್ ಅಂತ ನಾವೇನು ಕರಿತೀವಿ, ಸ್ತ್ರೀ ದ್ವೇಷದ ಅಥವಾ ಒಂದು ತಾಯ್ತನ ಅಥವಾ ಹೆಣ್ತನಕ್ಕೆ ಅವಮಾನ ಮಾಡುವಂತಹ ಮಾತುಗಳನ್ನು ಆಡಿದ್ದಾರೆ ಅಂತ ಪರಿಗಣಿಸಿ ಮಹಿಳಾ ಆಯೋಗ ಅವರ ಮೇಲೆ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಅಂತ ಕೂಡ ಇವತ್ತು ಸುತ್ತಮುತ್ತ ಮಾತುಗಳು ಕೇಳ್ತಾ ಇದ್ದಾವೆ. ಇದರ ಜೊತೆಗೆ ಇಂತಹ ಒಂದು ಆಕ್ಷೇಪಾರ್ಹ ಖಂಡನೀಯ ಮಾತುಗಳನ್ನು ಆರ್ ವಿ ದೇಶಪಾಂಡೆ ಅಂತಹ ಹಿರಿಯ ರಾಜಕಾರಣಿ ಆಡಿದರೆ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಅವರ ಮೇಲೆ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಅಂತ ಅನ್ನೋದು ಇವತ್ತು ಜನರ ಅಭಿಪ್ರಾಯ ಆಗಿದೆ. ಇಂತಹ ಅಭಿಪ್ರಾಯಗಳನ್ನು ಸರ್ಕಾರ ಗಂಭೀರವಾಗಿ ತಗೋಬೇಕು. ಇಲ್ಲ ಅಂದರೆ ಹೀಗೆ ಸಡಿಲ ನಾಲಿಗೆಯ ಹಗುರ ಮಾತುಗಳು ಹೇಗೆ ಬೇಕಾದರೂ ಬಂದುಬಿಡ್ತವೆ ಅಂತ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಂತ ಜನಾಭಿಪ್ರಾಯ ಮೂಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಆರ್ ವಿ ದೇಶಪಾಂಡೆಯವರು ಬೇಷರತ್ತಾಗಿ ಕ್ಷಮೆ ಯಾಚಿಸಬೇಕು ಮತ್ತು ಮಹಿಳಾ ಆಯೋಗ ಸ್ವಯಂ ಪ್ರೇರಿತವಾಗಿ ಅವರ ಮೇಲೆ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಅಂತ ಇವತ್ತು ಮಹಿಳೆಯರು ಕೇಳಿದರೆ ಅದು ಖಂಡಿತ ಅವರ ಸಾಂವಿಧಾನಿಕ ಅಧಿಕಾರ. ಯಾಕೆಂದರೆ ಮಹಿಳೆಯರ ಘನತೆಯ ಬದುಕನ್ನು ರಕ್ಷಣೆ ಮಾಡಬೇಕಾದಂತಹ ಜಾಗದಲ್ಲಿರುವವರೇನೆ ಈ ರೀತಿ ಮಾತಾಡೋದಿದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ ಅಂತ ಇವತ್ತು ಜನ ಹೇಳ್ತಾ ಇದ್ದರೆ ಖಂಡಿತ Janashakthi Media ಕೂಡ ಅವರ ಜೊತೆಗೆ ಧ್ವನಿ ಕೂಡಿಸುತ್ತೆ. ಯಾಕೆಂದರೆ ಮಹಿಳೆಯರ ಘನತೆ ಅಂತನ್ನೋದು ಗಾಳಿಯಲ್ಲಿ ಹಾರಿಬಿಡುವಂತಹ ಬಲೂನ್ ಅಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.